ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಡಿ Chikkaballapur ಕ್ಷೇತ್ರದ 150ಕ್ಕೂ ಹೆಚ್ಚು ಗ್ರಾಮಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿರುವ ಕಾಂಗ್ರೆಸ್ನ ಶಾಸಕ ಪ್ರದೀಪ್ ಈಶ್ವರ್ ಇಂದು ಕ್ಷೇತ್ರದ ಕಮ್ಮಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಹಿರೇನಾಗವಲ್ಲಿ ಗ್ರಾಮಕ್ಕೆ ಅಧಿಕಾರಿಗಳ ತಂಡದೊಂದಿಗೆ ತೆರಳಿ ಜನರ ಸಮಸ್ಯೆಗಳನ್ನು ಆಲಿಸಿ ಅಲ್ಲಿ ನೆರೆದಿದ್ದ ಅಧಿಕಾರಿಗಳಿಗೆ ಆದಷ್ಟು ಬೇಗ ಬಗೆಹರಿಸಲು ಸೂಚಿಸಿದರು. ಈ ವೇಳೆ Enews ಟಿವಿಯೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಉಚಿತ ಪಡಿತರ ವಿತರಣೆಯಲ್ಲಿ ಪಡಿತರ ವಿತರಕರು ಜನರಿಂದ ಪ್ರತಿ ಕಾರ್ಡ್ಗೆ 20 ರೂಪಾಯಿನಂತೆ ಹಣ ವಸೂಲಿ ಮಾಡುತ್ತಿರುವ ಬಗ್ಗೆ ವ್ಯಾಪಕವಾಗಿ ದೂರುಗಳು ಕೇಳಿಬರ್ತಿವೆ. ಪಡಿತರ ಅಂಗಡಿಗಳಲ್ಲಿ ಸರ್ಕಾರ ಎಲ್ಲವನ್ನ ಉಚಿತವಾಗಿ ನೀಡುತ್ತಿದೆ. ಯಾವುದೇ ಕಾರಣಕ್ಕೂ ಜನರು ಹಣ ನೀಡಬೇಡಿ. ಇದಕ್ಕೆ ಸಂಬಂಧಪಟ್ಟಾಗಿ ಜನರು ದೂರು ನೀಡಿದಲ್ಲಿ ಅಂತವರ ಪರವಾನಗಿಯನ್ನು ರದ್ದು ಮಾಡಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ನಾನು ಎಂದಿಗೂ ರೈತರ, ಯುವಕರ ಪರ, ಯುವಕರ ಉಜ್ವಲ ಭವಿಷ್ಯಕ್ಕೆ ನನ್ನ ಕೈಲಾದಷ್ಟು ಸಹಕಾರ ನೀಡುತ್ತಿದ್ದು, ಜನರ ಹಿತಕ್ಕಾಗಿ ಏನಾದರೂ ಮಾಡಲು ಸಿದ್ಧ. ಕ್ರಷರ್ಗಳಿಂದ ಹಿರೇನಾಗವಲ್ಲಿ ಗ್ರಾಮಸ್ಥರಿಗೆ ತೊಂದರೆಯಾಗಿದ್ರೆ ಗ್ರಾಮಸ್ಥರು ಒಮ್ಮತದಿಂದ ಕ್ರಷರ್ ನಿಲ್ಲಿಸಲು ಮನವಿ ಸಲ್ಲಿಸಿದರೆ ಸರ್ಕಾರದ ಗಮನಕ್ಕೆ ತರಲಾಗುವುದು. ಈ ಗ್ರಾಮದಲ್ಲಿ ಬಹುದಿನಗಳಿಂದ ನಿವೇಶನಕ್ಕೆ ಗ್ರಾಮಸ್ಥರು ಬೇಡಿಕೆ ಇತ್ತು. ನಿನ್ನೆ ನನ್ನ ಗಮನಕ್ಕೆ ತಂದಿದ್ದಾರೆ. ಬೇಡಿಕೆಗೆ ಸ್ಪಂದಿಸಿದ್ದೇನೆ. ಅವರಿಗಾಗಿ ಒಟ್ಟು 6 ಎಕರೆ 13 ಗುಂಟೆ ಜಾಗವನ್ನ ಮೀಸಲಿಡಲಾಗಿದೆ ಎಂದರು.
ಇಲ್ಲೇನಾಗಿತ್ತು,
ಇಲ್ಲಿ ನಾ ಕಡೆ ತಿರ್ಕೊಳ್ಳಿ.
6 ಎಕರೆ 13 ಗುಂಟೆ ಕದನ 13 ಗುಂಟೆ, 6 ಎಕರೆ 13 ಗುಂಟೆ.
ಹೌದು.
ಅದು ತುಂಬ ದಿನಗಳಿಂದ ಸೈಟ್ಗಳು ಬೇಕು ಅಂತ ಡಿಮ್ಯಾಂಡ್ ಇತ್ತು. ನಿನ್ನೆ ಹಿರೇನಾಗವಲ್ಲಿ ನಮ್ಮ ಮುಖಂಡರು ಒಂದು 15-20 ಜನ ಬಂದು ನಾನು ಭೇಟಿ ಮಾಡಿದ್ರು, ಅಣ್ಣ ಅದೊಂದು ಸೈಟ್ ಮಾಡಿಕೊಡಿ ಅಂತ. ನಿನ್ನೆನೇ ಇದು ಮಾಡಿ ಇವಾಗ 6 ಎಕರೆನ DC ಅವ್ರಿಗೆ ಬರೆದು ಅದನ್ನು ನಿವೇಶನ ಇಲ್ಲದೆ ಅವ್ರಿಗೆ ಒಂದು 4 ಎಕರೆ, ಇನ್ನೊಂದು 2 ಎಕರೆ 13 ಗುಂಟೆಯಲ್ಲಿ ಶಾಲೆಗೆ ಅಂಗನವಾಡಿಗೆ ಮೀಸಲಿಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದಾದ ನಂತರ ಸ್ಮಶಾನಕ್ಕೆ ದಾರಿ ಸಮಸ್ಯೆ ಇದೆ. ಕೆಲವರೆಲ್ಲರೂ ಬಿಟ್ಟಿದ್ದಾರೆ, ಇನ್ನೊಬ್ರು ಅಣ್ಣ ಒಬ್ಬರು ಬಿಡಬೇಕು, ಅವ್ರು ಸಿಗಲಿಲ್ಲ. ಅವ್ರನ್ನೂ ಕೂರಿಸಿ ವಿನಂತಿ ಮಾಡಿ ಮತ್ತೆ ಅವ್ರ ಕಂಪೆನ್ಸೇಷನ್ ಬರಂಗೆ ಮಾಡ್ತೀನಿ, ಅವ್ರನ್ನೂ ಒಪ್ಪಿಸ್ತೀನಿ ನಾನು. ಅದು ಊರವ್ರಿಗೆಲ್ಲ, ಯಾಕೆಂದರೆ ಸ್ಮಶಾನಕ್ಕೆ ದಾರಿ ಇರಬೇಕು ಅದೊಂದು. ಇನ್ನು ಮೇಜರಾಗಿ ಕೆಲವರು ತೋಟಗಳಿಗೆ ದಾರಿ ಕೇಳಿದ್ರು, ಇನ್ನು ಕೆಲವರು ರೇಷನ್ ಅಂಗಡಿ ಒಂದು ಸಮಸ್ಯೆ ಹೇಳಿದ್ರು, ಅದು ಕ್ರಮ ತಗೊಂಡಿದ್ದೀನಿ. ಸೊ ನಾನು ಮತ್ತೆ Chikkaballapur ದ ಜನಕ್ಕೆ ಎಲ್ರಿಗೂ ವಿನಂತಿಸ್ತೇನೆ, ದಯವಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳ ಅಂಗಡಿಗಳಲ್ಲಿ ಯಾರಾದರೂ ಕಾರ್ಡ್ಗೆ 20 ರೂಪಾಯಿ ಕೊಡಿ ಅಂತ ಕೇಳಿದ್ರೆ ದಯವಿಟ್ಟು ದೂರು ಕೊಡಿ, ನಾನು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೀನಿ. ಯಾವುದೇ ಅಂತ ಕಾನೂನು ಇಲ್ಲ. ಕೆಲವ್ರೇನು ಅಂದರೆ ಅವರು ಸುಮ್ಮನೆ ಯಾಕೆ ಅಂತ ಕೆಲವ್ರು ಇದು ಮಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೆ ಅದಕ್ಕೆ ಈಗ ಆ ಲ್ಯಾಪ್ಟಾಪಲ್ಲಿ ಎಂಟ್ರಿ ಮಾಡೋರಿಗೆ, ಕೆಲಸ ಮಾಡೋರಿಗೆ ಅದರಲ್ಲೇ ದುಡ್ಡು ಸರ್ಕಾರದಿಂದ ಕೊಡ್ತೀವಿ. ಸೊ ದಯವಿಟ್ಟು ಯಾರೇ ಆಗಲಿ ನಿಮ್ಮ ರೇಷನ್ ಅಂಗಡಿಯಲ್ಲಿ ಫ್ರೀಯಾಗಿ ಅಕ್ಕಿ ಕೇಳಿ. ಯಾರಾದರೂ ದಯವಿಟ್ಟು ಯಾರು ರೇಷನ್ ಕಾರ್ಡ್ ಅಂಗಡಿಯವ್ರು 20 ರೂಪಾಯಿ ಡಿಮ್ಯಾಂಡ್ ಮಾಡಿದ್ರೆ ದಯವಿಟ್ಟು ನನಗೆ ಏನು ನನ್ನ ನಂಬರ್ಗೆ ಅಥವಾ ನಮ್ಮ QR ಕೋಡಲ್ಲಿ ಕಂಪ್ಲೇಂಟ್ ಹಾಕಿ ನಾನು ಕ್ರಮ ತೊಗೊತೀನಿ. ಈಗಾಗಲೇ ಈ ಊರೆಲ್ಲ ಸಮಸ್ಯೆ ಬಂದಿರೋದ್ರಿಂದ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತಾ ಇದ್ದೀನಿ. ಅವ್ರು ಏನು ಹೇಳ್ತಾರೋ ಅದಣ್ಣ, ನಾನು ಈಗ ಏಕಪಕ್ಷೀಯವಾಗಿ ತೀರ್ಮಾನ ತೊಗೊಳ್ಳಲ್ಲ. ಅವ್ರ ಊರವ್ರು ಏನು ಮೆಜಾರಿಟಿ ಹೇಳ್ತಾರೋ ಅದ್ರ ಪ್ರಕಾರನೇ ಕ್ರಮ ತೊಗೊತೀನಿ. ಈಗ ಊರವರೆಲ್ಲ ನಿಲ್ಲಿಸಿ ಅಂದರೆ ನಾನು ವಾರದಲ್ಲಿ ನಿಲ್ಲಿಸಿಲ್ವಾ ಕೇಳಿ. ನನ್ನ ಯಾಕೆಂದರೆ ನಾನೊಬ್ಬನ ತೀರ್ಮಾನ ತೊಗೊಂಡಂಗೆ ಇರಬಾರ್ದು. ಊರವ್ರಿಗೆ ನಿಜ ಅವ್ರು ಏನು ಹೇಳಿದ್ರೆ ಅದು ಕೇಳ್ತೀನಿ. ಈಗ ನೋಡೋಣ, ಊರವರೆಲ್ಲ ಮೆಜಾರಿಟಿ ಒಪಿನಿಯನ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಹೋಗ್ತೀನಿ ಸರ್.
ಸರ್, ಯಾಕಂದ್ರೆ ನೀವು ಲೈಸೆನ್ಸ್ ರದ್ದು ಮಾಡೋದು ಸೌಂಡು ಬ್ಲಾಸ್ಟಿಂಗ್ ಸ್ವಲ್ಪ ಕಡಿಮೆ ಮಾಡಿಸ್ಕೊಟ್ರೆ ಸರ್.
ಆಯ್ತಣ್ಣ, ನೀವೇನಿದ್ರೆ ಇನಿಷಿಯಲಿ ಇದು ಕ್ರಮ ತೊಗೊತೀನಿ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್, ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್, ಪಿಡಿಒ ಮದ್ದಿರೆಡ್ಡಿ, ಮಂಡಿಕಲ್ ಮತ್ತು ಮಂಚೇನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್, ಟಿಎಪಿಸಿಎಂಎಸ್ ನಿರ್ದೇಶಕ ಬಿಸೇಗಾರಹಳ್ಳಿ ನಾಗೇಶ್, ಮುಖಂಡರಾದ ಜಿ ಉಮೇಶ್, ಆದಿನಾರಾಯಣ್, ಹಮೀಂ, ವಿನಯ್ ಬಂಗಾರಿ ಇತರರು ಉಪಸ್ಥಿತರಿದ್ದರು. KS Narayanaswamy, ENewsTV, Chikkaballapur.